ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಒಂದು Mahindra Supro ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ ಸರ್, ಹೇಳಿ ಸರ್.
ಮಾಡಲ್ ಎಷ್ಟು ಗಾಡಿ?
ಅದು ಇಪ್ಪತ್ತು ಸರ್.
ಓನರ್?
ನಾ ಥರ್ಡ್ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಓಕೆ ಸರ್, ಎಲ್ಲ ರನ್ನಿಂಗ್ ಇತ್ತು ಸರ್. ಇನ್ಸೂರೆನ್ಸ್ ಒಂದು ವರ್ಷ ಐತೆ ಸರ್ ಇನ್ನ.
ಹಾಂ.
ಎಲ್ಲ ಕರೆಕ್ಟ್ ಐತೆ, ಓಕೆ ಆಯ್ತು ಸರ್.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಏನಿಲ್ಲ sir, full cash sir.
Running ಎಷ್ಟಾಗಿದೆ ಗಾಡಿ?
ಗಾಡಿ ರನ್ನಿಂಗ್ ಸರ್ ಎಂಬತ್ತೈದು sir.
Tyre condition?
Tyre condition sir, ಮುಂದಿನ ನೈಂಟಿ ಪರ್ಸೆಂಟ್ ಸರ್.
ಹಾಂ.
ಹಿಂದಿನ ಒಂದು ಸಿಕ್ಸ್ಟಿ ಪರ್ಸೆಂಟ್ ಒಂದು ಸರ್.
ಹ್ಞೂ.
ಒಂದು ನಲವತ್ತು percent sir.
Four gear, five gear ಇದು?
Four gear sir.
Four gear.
ಹಾಂ.
ಎಷ್ಟು ಬರುತ್ತೆ ಮೈಲೇಜು?
ಮೈಲೇಜ್ ಸರ್ ಇಪ್ಪತ್ತು ಇಪ್ಪತ್ತೆರಡು ಕೊಡ್ತದೆ ಸರ್.
ಇಪ್ಪತ್ತು ಇಪ್ಪತ್ತೆರಡು.
ಹಾಂ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು?
ಏನು ಸರ್?
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಬರ್ರ full condition sir. Photo photo ಹಾಕಿದೆ ಸರ್.
ನೋಡಿದೆ ನೋಡಿದೆ.
ತೊಟ್ಟಿ ಗಿಟ್ಟಿ ಹಂಗಾರೆ ಎಲ್ಲ.
ಗಾಡಿ?
ಏನು ಸರ್?
ಲೊಕೇಶನ್ ಎಲ್ಲಿದೆ ಗಾಡಿ?
ಗುಲ್ಬರ್ಗ ಸರ್.
ಗುಲ್ಬರ್ಗ.
ಗುಲ್ಬರ್ಗ ಹಳ್ಳಿ ಐತಿ ಸರ್ ನಮ್ದು.
ಹ್ಞೂ ಹ್ಞೂ
ಹಾಂ, ಹಳ್ಳಿ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಮ್ಯೂಸಿಕ್ ಪ್ಲೇಯರ್ ಹತ್ರ?
ಹಾಂ ಸರ್, ಒಳ್ಳೆ ಮ್ಯೂಸಿಕ್ ಅದ ಸರ್, ಮ್ಯೂಸಿಕ್ ಪ್ಲೇಯರ್ ಅದ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಗಾಡಿಗೆ ಬಂದು ನಾಲ್ಕು ಹತ್ತು ಹೇಳ್ತೀನಿ ಸರ್.
ನಾಲ್ಕು ಹತ್ತು?
ಹಾಂ ಸರ್.
ಮಾಡಲ್ ಎರಡು ಸಾವಿರದ ಇಪ್ಪತ್ತಾ?
ಹಾಂ, ಎರಡು ಸಾವಿರದ ಇಪ್ಪತ್ತು. ಏನು ಹೆಚ್ಚು ಕಮ್ಮಿ ಮಾಡ್ರಿ ಸರ್ ಬಂದರೆ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಫೈನಲ್ ಸರ್ ಒಂದು ಹತ್ತು ಕಮ್ಮಿ ಮಾಡಿ ಸರ್, ಹತ್ತು ಹದಿನೈದು ಕಮ್ಮಿ ಮಾಡ್ತೀನಿ ಸರ್.
ಹತ್ತು ಹದಿನೈದು ಕಮ್ಮಿ ಆಗ್ತದೆ.
ಹ್ಞೂ, ಹತ್ತು ಹದಿನೈದು ಕಮ್ಮಿ ಮಾಡ್ತೀನಿ ಸರ್.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಸರ್. Okay sir, okay sir.
Okay, thank you.
Okay, ಕಳ್ಸ್ಕೊಡಿ sir.
Okay.
Okay.